GBA greater Bengaluru ಪ್ರಾಧಿಕಾರದ ಕಳಪೆ ಕಾಮಗಾರಿಗೆ ಈ ರಸ್ತೆ ಉದಾಹರಣೆ ಅನ್ನೋ ರೀತಿಯಲ್ಲಿದೆ, ಮತ್ತೊಂದು ಸಾಕ್ಷಿ ಅನ್ನೋ ರೀತಿಯಲ್ಲಿದೆ. Navarang ಸರ್ಕಲ್ ಇದೆಯಲ್ಲ, ಇದರ ಅಂಡರ್ ಪಾಸ್ನ ಕೆಳಗಡೆ ರಸ್ತೆಯನ್ನ ಮುಚ್ಚಿದ್ದಾರೆ. ಗುಂಡಿ ತುಂಬಿದ ರಸ್ತೆಯನ್ನ ಮುಚ್ಚಿ 3 ತಿಂಗಳಾಗಿಲ್ಲ. ಈಗಾಗಲೇ ಆ ರಸ್ತೆಗೆ ಮುಚ್ಚಿದಂತಹ ಗುಂಡಿ ಮುಚ್ಚಿದಂತಹ ಟಾರ್ಗಳೆಲ್ಲವೂ ಕೂಡ ಕಿತ್ತೆದ್ದು ಹೋಗಿರೋದು ಗೊತ್ತಾಗತ್ತೆ GBA ಎಷ್ಟು ಕ್ವಾಲಿಟಿ ವರ್ಕ್ ಮಾಡಿದೆ ಅನ್ನೋದು. ಈ ರೋಡ್ನಲ್ಲಿ ಓಡಾಡುವ ಜನ ಪ್ರತಿದಿನವೂ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
GBA ಪದೇ ಪದೇ ಕಳಪೆ ಕಾಮಗಾರಿಗಳಿಂದಾಗಿ ಹೆಸರುವಾಸಿಯಾಗ್ತಾ ಇದೆ. ಸದ್ಯ ಇಲ್ಲೊಂದು ಕಾಮಗಾರಿ ಅದೇ ರೀತಿಯಾಗಿ ತನ್ನ GBA ತನ್ನ ಕಳಪೆ ಕಾಮಗಾರಿಗಳನ್ನ ತೋರಿಸಿದೆ. ಸದ್ಯ ನಾನೀಗ Navarang ಅಂಡರ್ ಪಾಸ್ ಕೆಳಭಾಗದಲ್ಲಿದ್ದೀನಿ. ಈ ಒಂದು ರಸ್ತೆ ಕಾಮಗಾರಿಯನ್ನ ಕಳೆದ 3 ತಿಂಗಳ ಹಿಂದೆ GBA ನಡೆಸಿತ್ತು. ಉದ್ದಗಲಕ್ಕೂ ಡಾಮರೀಕರಣ ಮಾಡಲಾಗಿತ್ತು. ಮತ್ತೆ ಯಾವೆಲ್ಲ ಭಾಗದಲ್ಲಿ ಗುಂಡಿ ಆಗಿತ್ತು ಆ ಒಂದು ಭಾಗಕ್ಕೆ ಪ್ಯಾಚಿಂಗ್ ವರ್ಕ್ ಅನ್ನ ಕೂಡ ಮಾಡಲಾಗಿತ್ತು. ಆದ್ರೆ 3 ತಿಂಗಳಲ್ಲೇ ಆ ಒಂದು ರಸ್ತೆ ಸಂಪೂರ್ಣವಾಗಿ ಕಿತ್ತು ಬಂದಿದೆ. ಅಲ್ಲಲ್ಲಿ ಗುಂಡಿಗಳು ನಿರ್ಮಾಣ ಆಗಿದೆ. ಅದರ ಜೊತೆಗೆ ಏನು ಡಾಮರಿಗೆ ಹಾಕಿದ್ದಂತಹ ಒಂದಿಷ್ಟು ಜಲ್ಲಿಕಲ್ಲುಗಳಾಗಿರ್ಬೋದು, ಮರಳುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮಳೆ ನೀರಿಗೆ ಕೊಚ್ಚಿ ಹೋಗಿರುವಂಥದ್ದು. ನಾನು ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಜಲ್ಲಿಕಲ್ಲುಗಳು ಮತ್ತೆ ಮಳೆಯ ನೀರಿಗೆ ಕೊಚ್ಚಿ ಬಂದಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಈ ಒಂದು ಗುಂಡಿ ಏನಿದೆ, ಈ ಒಂದು ಗುಂಡಿಯ ಭಾಗದಲ್ಲಿ ಸಂಪೂರ್ಣವಾಗಿ ಕೈ ಹಾಕಿದ್ರೆ ಜಲ್ಲಿಕಲ್ಲುಗಳು ಕೈಗೆ ಸಿಗ್ತವೆ. ಇದರಲ್ಲಿ ಡಾಮಾರಿನ ಅಂಶಗಳೇ ಇಲ್ಲ. ಯಾಕಂತ ಹೇಳಿದ್ರೆ 3 ತಿಂಗಳಲ್ಲಿ ರಸ್ತೆ ಈ ರೀತಿಗೆ ಆಗಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಕಾಮಗಾರಿಯನ್ನ GBA ಅಧಿಕಾರಿಗಳು ಮಾಡಬೇಕು. ಸಂಪೂರ್ಣವಾಗಿ ಕೈಯಲ್ಲೇ ನಿಧಾನಗತಿಯಾಗಿ ತೆಗೆದ್ರೆ ಅದರ ಕ್ವಾಲಿಟಿ ಕಾಣಿಸ್ತಾ ಇದೆ. ಯಾವುದೇ ಒಂದು ರೀತಿಯಾಗಿ ಒಂದು ಸಿಮೆಂಟ್ ಆಗಿರ್ಬೋದು, ಒಂದು ಡಾಮರ್ ಆಗಿರ್ಬೋದು, ಕ್ವಾಲಿಟಿಯಾಗಿ ಬೇಕಾದಷ್ಟು ಪ್ರಮಾಣದಲ್ಲಿ ಮಿಕ್ಸಿಂಗ್ ಅನ್ನ ಮಾಡದೇ ಇರೋ ಕಾರಣಕ್ಕೆ ಸಂಪೂರ್ಣವಾಗಿ ಈ ಒಂದು ರಸ್ತೆ ಕಿತ್ತು ಬಂದಿರುವಂತದ್ದು. ಹೊಸದಾಗಿ ನಿರ್ಮಾಣ ಆದಂತಹ ರಸ್ತೆ ಇದು. ಈ ಒಂದು ರಸ್ತೆ 3 ತಿಂಗಳು ಆಗುವಷ್ಟರಲ್ಲೇ ತನ್ನ ಬಣ್ಣವನ್ನ ಬಿಟ್ಟುಕೊಳ್ತಾ ಇದೆ. ಒಂದು ಭಾಗದಲ್ಲಿ ಮಾತ್ರ ಅಲ್ಲ, ಸುಮಾರು ರಸ್ತೆಯ ಸೈಡಿನಲ್ಲಿ ಸಂಪೂರ್ಣವಾಗಿ ಈ ರಸ್ತೆ ಅದೇ ಪರಿಸ್ಥಿತಿಯನ್ನ ತಲುಪ್ತಾ ಇದೆ. ಒಂದು ಕಡೆಯಲ್ಲಿ ಮಳೆ ಬಂದ್ರೆ ಮೇಲ್ಭಾಗದಿಂದ ನೀರು ಕೆಳಭಾಗಕ್ಕೆ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಜಾಗದಲ್ಲಿ ನೀರು ನಿಲ್ಲುವಂತಹ ಸಂದರ್ಭ ನಿರ್ಮಾಣ ಆಗುತ್ತೆ. ಹೀಗಾಗಿ ಇಲ್ಲಿ ಹಾಕಿರುವಂತಹ ಡಾಮರುಗಳು ಕೂಡ ಕಿತ್ತು ಹೋಗ್ತಾ ಇರುವಂತದ್ದು. ಇದರಿಂದಾಗಿ ವಾಹನ ಸವಾರಿಗೆ ಇಲ್ಲಿ ನಿಧಾನಗತಿಯ ಸಂಚಾರ ಮತ್ತೆ ಒಂದಿಷ್ಟು ಗುಂಡಿ ತಪ್ಪಿಸುವಂತಹ ಹರಸಾಹಸವನ್ನ ಪಡಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಪ್ರಮುಖವಾಗಿ ಇದು ವಿಜಯನಗರದಿಂದ ಯಶವಂತಪುರ ಭಾಗಕ್ಕೆ ಹೋಗುವಂತಹ ಮುಖ್ಯ ರಸ್ತೆ. ಈ ಒಂದು ರಸ್ತೆಯಲ್ಲೇ ಈ ರೀತಿಯಾದಂತಹ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಎಲ್ಲೋ ಒಂದು ಕಡೆಯಲ್ಲಿ GBA ತನ್ನ ಕಳಪೆ ಕಾಮಗಾರಿಗಳಿಂದ ಏನು ಕೈಗನ್ನಡಿ ಆಗ್ತಾ ಇದೆ. ಪದೇ ಪದೇ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಮತ್ತೆ ಮತ್ತೆ ಟೀಕೆಗೆ ಒಳಗಾಗ್ತಾ ಇದೆ. ಒಂದೆಡೆ ಏನೋ GBA ಅಧಿಕಾರಿಗಳು ಗುಂಡಿಗಳನ್ನ ಮುಚ್ತೀವಿ, ಉತ್ತಮ ಕಾಮಗಾರಿಗಳನ್ನ ಮಾಡ್ತೀವಿ ಅಂತ ಬರದಲ್ಲಿ ಕೆಲಸವನ್ನ ಮುಂದುವರಿಸ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತೆ ಗುತ್ತಿಗೆದಾರರು ಸರಿಯಾಗಿ ಈ ಒಂದು ಕಾಮಗಾರಿಗಳನ್ನ ಪೂರೈಸದೇ ಇರುವಂತದ್ದು, ಇದರಿಂದಾಗಿ ಸಂಪೂರ್ಣವಾಗಿ ಈ ರಸ್ತೆಗಳು ಹದಗೆಟ್ಟು ಹೋಗ್ತಾ ಇದೆ, ನಾನಾ ರೀತಿಯಾದಂತಹ ಸಮಸ್ಯೆಗೆ ಕಾರಣ ಆಗ್ತಾ ಇದೆ. ಇನ್ನಾದ್ರೂ BBMPಯ ಅಧಿಕಾರಿಗಳು, GBA ಅಧಿಕಾರಿಗಳು ಏನು ತಮ್ಮ ತಮ್ಮ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವಂತಹ ಈ ಗುಂಡಿಗಳನ್ನ ಸಂಪೂರ್ಣವಾಗಿ ಮುಚ್ಚಿಸಿ ರಸ್ತೆಗಳನ್ನ ಸರಿಪಡಿಸಲಿ ಅನ್ನೋದು republic Kannada ಆಶಯ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Charan, Republic Kannada.
GBA Greater Bengaluru ಪ್ರಾಧಿಕಾರದ ಕಳಪೆ ಕಾಮಗಾರಿಗೆ ಈ ರಸ್ತೆ ಉದಾಹರಣೆ ಅನ್ನೋ ರೀತಿಯಲ್ಲಿದೆ, ಮತ್ತೊಂದು ಸಾಕ್ಷಿ ಅನ್ನೋ ರೀತಿಯಲ್ಲಿದೆ. Navarang ಸರ್ಕಲ್ ಇದೆಯಲ್ಲ, ಇದರ ಅಂಡರ್ ಪಾಸ್ ನ ಕೆಳಗಡೆ ರಸ್ತೆಯನ್ನ ಮುಚ್ಚಿದ್ದಾರೆ. ಗುಂಡಿ ತುಂಬಿದ ರಸ್ತೆಯನ್ನ ಮುಚ್ಚಿ 3 ತಿಂಗಳಾಗಿಲ್ಲ. ಈಗಾಗಲೇ ಆ ರಸ್ತೆಗೆ ಮುಚ್ಚಿದಂತಹ ಗುಂಡಿ ಮುಚ್ಚಿದಂತಹ ಟಾರ್ಗಳೆಲ್ಲವೂ ಕೂಡ ಕಿತ್ತೆದ್ದು ಹೋಗಿರೋದು ಗೊತ್ತಾಗತ್ತೆ GBA ಎಷ್ಟು ಕ್ವಾಲಿಟಿ ವರ್ಕ್ ಮಾಡಿದೆ ಅನ್ನೋದು. ಈ ರೋಡ್ನಲ್ಲಿ ಓಡಾಡುವ ಜನ ಪ್ರತಿದಿನವೂ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
GBA ಪದೇ ಪದೇ ಕಳಪೆ ಕಾಮಗಾರಿಗಳಿಂದಾಗಿ ಹೆಸರುವಾಸಿ ಆಗ್ತಾ ಇದೆ. ಸದ್ಯ ಇಲ್ಲೊಂದು ಕಾಮಗಾರಿ ಅದೇ ರೀತಿಯಾಗಿ ತನ್ನ GBA ತನ್ನ ಕಳಪೆ ಕಾಮಗಾರಿಗಳನ್ನ ತೋರಿಸಿದೆ. ಸದ್ಯ ನಾನೀಗ Navarang ಅಂಡರ್ ಪಾಸ್ ಕೆಳಭಾಗದಲ್ಲಿದ್ದೀನಿ. ಈ ಒಂದು ರಸ್ತೆ ಕಾಮಗಾರಿಯನ್ನ ಕಳೆದ 3 ತಿಂಗಳ ಹಿಂದೆ GBA ನಡೆಸಿತ್ತು. ಉದ್ದಗಲಕ್ಕೂ ಡಾಮರೀಕರಣ ಮಾಡಲಾಗಿತ್ತು, ಮತ್ತೆ ಯಾವೆಲ್ಲ ಭಾಗದಲ್ಲಿ ಗುಂಡಿ ಆಗಿತ್ತು ಆ ಒಂದು ಭಾಗಕ್ಕೆ ಪ್ಯಾಚಿಂಗ್ ವರ್ಕ್ ಅನ್ನ ಕೂಡ ಮಾಡಲಾಗಿತ್ತು. ಆದ್ರೆ 3 ತಿಂಗಳಲ್ಲೇ ಆ ಒಂದು ರಸ್ತೆ ಸಂಪೂರ್ಣವಾಗಿ ಕಿತ್ತು ಬಂದಿದೆ. ಅಲ್ಲಲ್ಲಿ ಗುಂಡಿಗಳು ನಿರ್ಮಾಣ ಆಗಿದೆ. ಅದರ ಜೊತೆಗೆ ಏನು ಡಾಮರಿಗೆ ಹಾಕಿದ್ದಂತಹ ಒಂದಿಷ್ಟು ಜಲ್ಲಿಕಲ್ಲುಗಳಾಗಿರ್ಬೋದು, ಮರಳುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮಳೆ ನೀರಿಗೆ ಕೊಚ್ಚಿ ಹೋಗಿರುವಂಥದ್ದು. ನಾನು ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಜಲ್ಲಿಕಲ್ಲುಗಳು ಮತ್ತೆ ಮಳೆಯ ನೀರಿಗೆ ಕೊಚ್ಚಿ ಬಂದಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಈ ಒಂದು ಗುಂಡಿ ಏನಿದೆ, ಈ ಒಂದು ಗುಂಡಿಯ ಭಾಗದಲ್ಲಿ ಸಂಪೂರ್ಣವಾಗಿ ಕೈ ಹಾಕಿದ್ರೆ ಜಲ್ಲಿಕಲ್ಲುಗಳು ಕೈಗೆ ಸಿಗ್ತವೆ. ಇದರಲ್ಲಿ ಡಾಮಾರಿನ ಅಂಶಗಳೇ ಇಲ್ಲ. ಯಾಕಂತ ಹೇಳಿದ್ರೆ 3 ತಿಂಗಳಲ್ಲಿ ರಸ್ತೆ ಈ ರೀತಿಗೆ ಆಗಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಕಾಮಗಾರಿಯನ್ನ GBA ಅಧಿಕಾರಿಗಳು ಮಾಡಬೇಕು. ಸಂಪೂರ್ಣವಾಗಿ ಕೈಯಲ್ಲೇ ನಿಧಾನಗತಿಯಾಗಿ ತೆಗೆದ್ರೆ ಅದರ ಕ್ವಾಲಿಟಿ ಕಾಣಿಸ್ತಾ ಇದೆ. ಯಾವುದೇ ಒಂದು ರೀತಿಯಾಗಿ ಒಂದು ಸಿಮೆಂಟ್ ಆಗಿರ್ಬೋದು, ಒಂದು ಡಾಮರ್ ಆಗಿರ್ಬೋದು, ಕ್ವಾಲಿಟಿಯಾಗಿ ಬೇಕಾದಷ್ಟು ಪ್ರಮಾಣದಲ್ಲಿ ಮಿಕ್ಸಿಂಗ್ ಅನ್ನ ಮಾಡದೇ ಇರೋ ಕಾರಣಕ್ಕೆ ಸಂಪೂರ್ಣವಾಗಿ ಈ ಒಂದು ರಸ್ತೆ ಕಿತ್ತು ಬಂದಿರುವಂಥದ್ದು. ಹೊಸದಾಗಿ ನಿರ್ಮಾಣ ಆದಂತಹ ರಸ್ತೆ ಇದು. ಈ ಒಂದು ರಸ್ತೆ 3 ತಿಂಗಳು ಆಗುವಷ್ಟರಲ್ಲೇ ತನ್ನ ಬಣ್ಣವನ್ನ ಬಿಟ್ಟುಕೊಳ್ತಾ ಇದೆ. ಒಂದು ಭಾಗದಲ್ಲಿ ಮಾತ್ರ ಅಲ್ಲ, ಸುಮಾರು ರಸ್ತೆಯ ಸೈಡಿನಲ್ಲಿ ಸಂಪೂರ್ಣವಾಗಿ ಈ ರಸ್ತೆ ಅದೇ ಪರಿಸ್ಥಿತಿಯನ್ನ ತಲುಪ್ತಾ ಇದೆ. ಒಂದು ಕಡೆಯಲ್ಲಿ ಮಳೆ ಬಂದ್ರೆ ಮೇಲ್ಭಾಗದಿಂದ ನೀರು ಕೆಳಭಾಗಕ್ಕೆ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಜಾಗದಲ್ಲಿ ನೀರು ನಿಲ್ಲುವಂತಹ ಸಂದರ್ಭ ನಿರ್ಮಾಣ ಆಗುತ್ತೆ. ಹೀಗಾಗಿ ಇಲ್ಲಿ ಹಾಕಿರುವಂತಹ ಡಾಮರುಗಳು ಕೂಡ ಕಿತ್ತು ಹೋಗ್ತಾ ಇರುವಂತದ್ದು. ಇದರಿಂದಾಗಿ ವಾಹನ ಸವಾರಿಗೆ ಇಲ್ಲಿ ನಿಧಾನಗತಿಯ ಸಂಚಾರ ಮತ್ತೆ ಒಂದಿಷ್ಟು ಗುಂಡಿ ತಪ್ಪಿಸುವಂತಹ ಹರಸಾಹಸವನ್ನ ಪಡಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಪ್ರಮುಖವಾಗಿ ಇದು ವಿಜಯನಗರದಿಂದ ಯಶವಂತಪುರ ಭಾಗಕ್ಕೆ ಹೋಗುವಂತಹ ಮುಖ್ಯ ರಸ್ತೆ. ಈ ಒಂದು ರಸ್ತೆಯಲ್ಲೇ ಈ ರೀತಿಯಾದಂತಹ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಎಲ್ಲೋ ಒಂದು ಕಡೆಯಲ್ಲಿ GBA ತನ್ನ ಕಳಪೆ ಕಾಮಗಾರಿಗಳಿಂದ ಏನು ಕೈಗನ್ನಡಿ ಆಗ್ತಾ ಇದೆ. ಪದೇ ಪದೇ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಮತ್ತೆ ಮತ್ತೆ ಟೀಕೆಗೆ ಒಳಗಾಗ್ತಾ ಇದೆ. ಒಂದೆಡೆ ಏನೋ GBA ಅಧಿಕಾರಿಗಳು ಗುಂಡಿಗಳನ್ನ ಮುಚ್ತೀವಿ, ಉತ್ತಮ ಕಾಮಗಾರಿಗಳನ್ನ ಮಾಡ್ತೀವಿ ಅಂತ ಬರದಲ್ಲಿ ಕೆಲಸವನ್ನ ಮುಂದುವರಿಸ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತೆ ಗುತ್ತಿಗೆದಾರರು ಸರಿಯಾಗಿ ಈ ಒಂದು ಕಾಮಗಾರಿಗಳನ್ನ ಪೂರೈಸದೇ ಇರುವಂತದ್ದು, ಇದರಿಂದಾಗಿ ಸಂಪೂರ್ಣವಾಗಿ ಈ ರಸ್ತೆಗಳು ಹದಗೆಟ್ಟು ಹೋಗ್ತಾ ಇದೆ, ನಾನಾ ರೀತಿಯಾದಂತಹ ಸಮಸ್ಯೆಗೆ ಕಾರಣ ಆಗ್ತಾ ಇದೆ. ಇನ್ನಾದ್ರೂ BBMPಯ ಅಧಿಕಾರಿಗಳು, GBA ಅಧಿಕಾರಿಗಳು ಏನು ತಮ್ಮ ತಮ್ಮ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವಂತಹ ಈ ಗುಂಡಿಗಳನ್ನ ಸಂಪೂರ್ಣವಾಗಿ ಮುಚ್ಚಿಸಿ ರಸ್ತೆಗಳನ್ನ ಸರಿಪಡಿಸಲಿ ಅನ್ನೋದು republic Kannada ಆಶಯ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Charan, Republic Kannada.
GBA Greater Bengaluru ಪ್ರಾಧಿಕಾರದ ಕಳಪೆ ಕಾಮಗಾರಿಗೆ ಈ ರಸ್ತೆ ಉದಾಹರಣೆ ಅನ್ನೋ ರೀತಿಯಲ್ಲಿದೆ, ಮತ್ತೊಂದು ಸಾಕ್ಷಿ ಅನ್ನೋ ರೀತಿಯಲ್ಲಿದೆ. Navarang ಸರ್ಕಲ್ ಇದೆಯಲ್ಲ, ಇದರ ಅಂಡರ್ ಪಾಸ್ ನ ಕೆಳಗಡೆ ರಸ್ತೆಯನ್ನ ಮುಚ್ಚಿದ್ದಾರೆ. ಗುಂಡಿ ತುಂಬಿದ ರಸ್ತೆಯನ್ನ ಮುಚ್ಚಿ 3 ತಿಂಗಳಾಗಿಲ್ಲ. ಈಗಾಗಲೇ ಆ ರಸ್ತೆಗೆ ಮುಚ್ಚಿದಂತಹ ಗುಂಡಿ ಮುಚ್ಚಿದಂತಹ ಟಾರ್ಗಳೆಲ್ಲವೂ ಕೂಡ ಕಿತ್ತೆದ್ದು ಹೋಗಿರೋದು ಗೊತ್ತಾಗತ್ತೆ GBA ಎಷ್ಟು ಕ್ವಾಲಿಟಿ ವರ್ಕ್ ಮಾಡಿದೆ ಅನ್ನೋದು. ಈ ರೋಡ್ನಲ್ಲಿ ಓಡಾಡುವ ಜನ ಪ್ರತಿದಿನವೂ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
GBA ಪದೇ ಪದೇ ಕಳಪೆ ಕಾಮಗಾರಿಗಳಿಂದಾಗಿ ಹೆಸರುವಾಸಿ ಆಗ್ತಾ ಇದೆ. ಸದ್ಯ ಇಲ್ಲೊಂದು ಕಾಮಗಾರಿ ಅದೇ ರೀತಿಯಾಗಿ ತನ್ನ GBA ತನ್ನ ಕಳಪೆ ಕಾಮಗಾರಿಗಳನ್ನ ತೋರಿಸಿದೆ. ಸದ್ಯ ನಾನೀಗ Navarang ಅಂಡರ್ ಪಾಸ್ ಕೆಳಭಾಗದಲ್ಲಿದ್ದೀನಿ. ಈ ಒಂದು ರಸ್ತೆ ಕಾಮಗಾರಿಯನ್ನ ಕಳೆದ 3 ತಿಂಗಳ ಹಿಂದೆ GBA ನಡೆಸಿತ್ತು. ಉದ್ದಗಲಕ್ಕೂ ಡಾಮರೀಕರಣ ಮಾಡಲಾಗಿತ್ತು, ಮತ್ತೆ ಯಾವೆಲ್ಲ ಭಾಗದಲ್ಲಿ ಗುಂಡಿ ಆಗಿತ್ತು ಆ ಒಂದು ಭಾಗಕ್ಕೆ ಪ್ಯಾಚಿಂಗ್ ವರ್ಕ್ ಅನ್ನ ಕೂಡ ಮಾಡಲಾಗಿತ್ತು. ಆದ್ರೆ 3 ತಿಂಗಳಲ್ಲೇ ಆ ಒಂದು ರಸ್ತೆ ಸಂಪೂರ್ಣವಾಗಿ ಕಿತ್ತು ಬಂದಿದೆ. ಅಲ್ಲಲ್ಲಿ ಗುಂಡಿಗಳು ನಿರ್ಮಾಣ ಆಗಿದೆ. ಅದರ ಜೊತೆಗೆ ಏನು ಡಾಮರಿಗೆ ಹಾಕಿದ್ದಂತಹ ಒಂದಿಷ್ಟು ಜಲ್ಲಿಕಲ್ಲುಗಳಾಗಿರ್ಬೋದು, ಮರಳುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮಳೆ ನೀರಿಗೆ ಕೊಚ್ಚಿ ಹೋಗಿರುವಂಥದ್ದು. ನಾನು ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಜಲ್ಲಿಕಲ್ಲುಗಳು ಮತ್ತೆ ಮಳೆಯ ನೀರಿಗೆ ಕೊಚ್ಚಿ ಬಂದಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಈ ಒಂದು ಗುಂಡಿ ಏನಿದೆ, ಈ ಒಂದು ಗುಂಡಿಯ ಭಾಗದಲ್ಲಿ ಸಂಪೂರ್ಣವಾಗಿ ಕೈ ಹಾಕಿದ್ರೆ ಜಲ್ಲಿಕಲ್ಲುಗಳು ಕೈಗೆ ಸಿಗ್ತವೆ. ಇದರಲ್ಲಿ ಡಾಮಾರಿನ ಅಂಶಗಳೇ ಇಲ್ಲ. ಯಾಕಂತ ಹೇಳಿದ್ರೆ 3 ತಿಂಗಳಲ್ಲಿ ರಸ್ತೆ ಈ ರೀತಿಗೆ ಆಗಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಕಾಮಗಾರಿಯನ್ನ GBA ಅಧಿಕಾರಿಗಳು ಮಾಡಬೇಕು. ಸಂಪೂರ್ಣವಾಗಿ ಕೈಯಲ್ಲೇ